So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರಗತ ಕಿಚನ್ ಜೊತೆ ಎಪಿಸೋಡಲ್ಲಿ ಸುದೀಪ್ ಅಣ್ಣ ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡಿ ಈ ವಾರ ಯಾವುದೇ ಟಾಸ್ಕ್ ಇರಲ್ಲ ಅಂತ ಹೇಳಿದ್ರು. ನಾವು ಅನ್ಕೊಂಡು ಸಿಕ್ಕಾಪಟ್ಟೆ ಬೋರಿಂಗ್ ಇರುತ್ತೆ, ಏನು ಮಾಡ್ತಾರೆ ಈ ಸ್ಪರ್ಧಿಗಳು ಅಂತ. ಆದರೆ ಇಲ್ಲಿ ಬಿಗ್ ಬಾಸ್ ಅವ್ರು ಬೇರೆ ಪ್ಲಾನ್ಗಳನ್ನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇವಾಗ ಪ್ರತಿದಿನ ಬಿಗ್ ಬಾಸ್ ಮನೆ ಒಂದು ಸ್ಪರ್ಧಿಗಳಿಗೆ ಟೆಸ್ಟ್ಗಳಿರುತ್ತೆ. ಅದರಲ್ಲಿ ಯಾರು ಪಾಸ್ ಆಗ್ತಾರೆ, ಯಾರು ಫೇಲ್ ಆಗ್ತಾರೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಹೀರೋ ಕೂಡ ಆಗ್ಬೋದು, ವಿಲನ್ ಕೂಡ ಆಗ್ಬೋದು. ಯಾರು ಹೀರೋ ಆಗ್ತಾರೆ, ಯಾರು ವಿಲನ್ ಆಗ್ತಾರೆ ಅಂತ ಕಾದು ನೋಡೋಣ. ಜೊತೆಗೆ ಇವಾಗ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದನ್ನ ನೋಡ್ತಾನೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ಮನೆಯಲ್ಲಿ ಉಳಿಯಲು ನಿಮ್ಮ ಕುಟುಂಬದವರ ಸಹಾಯ ಪಡೆಯುವ ಸಮಯ.
ಉಳಿಯಲು ಸೊ ಇವಾಗ ಬಿಗ್ ಬಾಸ್ ಅವರು ಯಾವ ಥರ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ, ಫ್ಯಾಮಿಲಿ ಅನ್ನೋದನ್ನು ತಂದಿಟ್ಟಿದ್ದಾರೆ. ಸೊ ಫ್ಯಾಮಿಲಿ ಅಂತ ಬಂದಾಗ ಮನಸ್ಸಿಗೆ ಸಂಬಂಧಪಟ್ಟಂಥ ವಿಷಯ ಇಲ್ಲಿ ಡಿಸಿಷನ್ ತೊಗೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಧನುಷ್ ಅವರು ಎರಡು ಬಾಟ್ಲ್ ಕೂಡ ಇಟ್ಕೊಂಡ್ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ಆ್ಯಂಡ್ ಆ ನಿರ್ಧಾರಗಳು ತಗೋಬೇಕಾದ್ರೆ ತುಂಬ ವಿಷಯಗಳು ತಲೆಯಲ್ಲಿ ಬರುತ್ತೆ, ಯಾಕಂದರೆ ಫ್ಯಾಮಿಲಿ ಅಂತ ತಲೆಗೆ ಬಂದುಬಿಡುತ್ತೆ. ಹಾಗಾಗಿ ಆ್ಯಂಡ್ ಇಲ್ಲಿ ಯಾರನ್ನೂ ಕೂಡ ಕೆಟ್ಟರು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಆ ಸಂದರ್ಭಕ್ಕೆ ಎಲ್ಲರೂ ಕೂಡ ಸ್ವಾರ್ಥಿಗಳಾಗುವಂಥ ಸಂದರ್ಭ ಕೂಡ ಬರುತ್ತೆ. ಯಾರಾದರೂ ಇವತ್ತಿನ ಎಪಿಸೋಡಲ್ಲಿ ಸ್ವಾರ್ಥಿಗಳಾದರು ಅಂತ ನಿಮ್ಗೆ ಅನಿಸಿದ್ರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಫ್ಯಾಮಿಲಿಯವರು ಅಷ್ಟು ನೆನಪಾಗಿರ್ಬೋದು, ಫ್ಯಾಮಿಲಿ ಅಷ್ಟೊಂದು ಬೇಕು ಅಂತ ಅನಿಸಿರ್ಬೋದು ಅಷ್ಟೇ. ಬಟ್ ಇಲ್ಲಿ ಒಂದು ಪಡ್ಕೊಂಡು ಕಳ್ಕೊಳ್ಳೋಂಥದ್ದು ಕೂಡ ಇರುತ್ತೆ, ಕಳ್ಕೊಂಡು ಪಡ್ಕೊಳ್ಳೋಂಥದ್ದು ಕೂಡ ಇರುತ್ತೆ, ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ ಈ ಬಿಗ್ ಬಾಸ್ ಮನೇಲಿ, ಓಕೆನಾ. ಜೊತೆಗೆ ಇಲ್ಲಿ ನಾಮಿನೇಟ್ ಆಗಿರುವಂಥ ಸ್ಪರ್ಧಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಈ ಟೆಸ್ಟ್ ಇದೆ. ಆ್ಯಂಡ್ ಇವಾಗ ಧನುಷ್ ಅವರು ಮತ್ತು ಅಭಿಷೇಕ್ ಸಂಬಂಧಪಟ್ಟಂಗೆ ಎರಡು ಲೆಟ್ರ್ ಬಂದಿದೆ. ಸೊ ಅದನ್ನು ಬಾಟ್ಲಲ್ಲಿ ಇಟ್ಟಿದ್ದಾರೆ, ಇದು ಮೇನ್, ಓಕೆನಾ.
ಧನುಷ್, ಅಭಿಷೇಕ್ ಅವರಿಗೆ ಬಂದಿರುವ ಪತ್ರವನ್ನ ನೀವು ಅವರಿಗೆ ನೀಡಬಹುದು. ಆದರೆ ನಿಮ್ಮ ಕುಟುಂಬದವರ ಪತ್ರವನ್ನ ಬಾಟಲ್ ಸಮೇತ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನೀವು ಹಾಕಬೇಕು.
ಯಪ್ಪ. ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ಕ್ಯಾಪ್ಟನೇ ಎಲ್ಲರನ್ನೂ ಸೆಲೆಕ್ಟ್ ಮಾಡೋ ಅಂಥದ್ದು ಏನಾರು ಇರುತ್ತಾ? ಆ ಥರ ಇದ್ದರೆ ತಪ್ಪಾಗುತ್ತೆ, because ತುಂಬ ನೆಗೆಟಿವ್ ಆಗಿಬಿಡ್ತಾರೆ ಯಾರು ಧನುಷ್ ಅವರು. ಬಟ್ ಏನಂದರೆ ಬೇರೆ ಸ್ಪರ್ಧಿಗಳಂತ ಬಂದಾಗ ಅಲ್ಲಿ ಇಬ್ಬರು ಇರ್ತಾರೆ ಅಂತ ಬಂದಾಗ ಇಲ್ಲಿ ಎರಡೆರಡು ಬಾಟ್ಲ್ ಅಂತ ಬರ್ತಿದೆ ಅಂದಾಗ ಖಂಡಿತವಾಗ್ಲೂ ಧನುಷ್ ಅವರು ಅಭಿಷೇಕ್ ಫ್ರೆಂಡ್ಶಿಪ್ ಟೆಸ್ಟ್ ಅಂತ ಅಂತಲೇ ಹೇಳ್ಬೋದು. ಇಲ್ಲಿ ಇದೇ ರೀತಿ ಬೇರೆ ಸ್ಪರ್ಧಿಗಳು ಕೂಡ ಮಾಡುವಂಥ ಚಾನ್ಸ್ಗಳಿರುತ್ತೆ. ಈಗ ಗಿಲ್ಲಿ ಕಾವ್ಯ ಇವಾಗ ಬರುತ್ತೆ ಅಂತ ಅನ್ಕೋತೀನಿ. ಅದೇ ರೀತಿ ಈಗ ಕಾಕ್ರೋ ಸುದ್ದಿ ಮತ್ತು AshwiniGowda ಅಂತಲೂ ಅನ್ಕೋಬೋದು, ಸೂರಜ್ ಆ್ಯಂಡ್ ರಾಶಿಕ್ ಅಂತ ಕೂಡ ಅನ್ಕೋಬೋದು, ಅಥವಾ ಸ್ಪಂದನ ಕಾವ್ಯ, ಈ ಥರ ಎಲ್ಲರೂ ಕೂಡ ಯಾರ್ಯಾರು ತುಂಬ ಕ್ಲೋಸ್ ಇದ್ದಾರೆ ಅಂಥವ್ರ ಮಧ್ಯೆನೇ ತಂದಿಡುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡಿರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಯಾರು ಸೋತು ಗೆಲ್ತಾರೆ, ಗೆದ್ದು ಸೋಲ್ತಾರೆ ಕಾದು ನೋಡಬೇಕಾಗತ್ತೆ.
ಪತ್ರ ಪಡೆದವರು ಇಮ್ಯುನಿಟಿ ಪಡೆಯುತ್ತಾರೆ.
ಪತ್ರ ಪಡೆದವರು ಇಮ್ಯುನಿಟಿ ಪಡೀತಾರೆ, ಅಂದರೆ ಈ ವಾರ ಸೇವ್ ಆಗ್ತಾರೆ ಅಂತ ಅನ್ಸುತ್ತೆ, ಓಕೆನಾ. ಅಂದರೆ ಈಗ ವೋಟಿಂಗ್ ಏನಿದೆ ಅದರಿಂದ ಸೇವ್ ಆಗುವಂಥದ್ದು.
ಪತ್ರ ಕಳೆದುಕೊಂಡವರು ನಾಮಿನೇಟ್ ಆಗಿಯೇ
ಆ್ಯಂಡ್ ಪತ್ರ ಕಳ್ಕೊಂಡ್ರೆ ನಾಮಿನೇಟ್ ಆಗೇ ಉಳ್ಕೋತಾರೆ. ಗೈಸ್, ಏನು ಗುರಿದು, ಅಟ್ಲೀಸ್ಟ್ ಪತ್ರ ಕಳ್ಕೊಂಡು ಅಟ್ಲೀಸ್ಟ್ ಈಗ ಪತ್ರ ಓದು ಪರವಾಗಿಲ್ಲ, ಇಮ್ಯುನಿಟಿ ಪಡ್ಕೋತಾರೆ ಅನ್ನೋದಾಗಿರು ಓಕೆ ಅಂತ ಅನ್ಸ್ಬಿಡೋದು. ಆ್ಯಂಡ್ ಪತ್ರ ಪಡ್ಕೊಂಡವ್ರಿಗೆ ಏ ಬಿಡಪ್ಪ ನಮ್ಗೆ ಅಟ್ಲೀಸ್ಟ್ ಪತ್ರ ಸಿಕ್ತು, ನಾಮಿನೇಟ್ ಆದ್ರೂ ಪರವಾಗಿಲ್ಲ ಅಂತ ಅನ್ಕೋಬೋದಾಗಿತ್ತು. ಬಟ್ ಇಲ್ಲಿ ಟ್ವಿಸ್ಟ್ ಹೆಂಗಿಟ್ಟಿದ್ದಾರೆ ನೋಡಿ, ಪತ್ರನೂ ಕಳ್ಕೋಬೇಕು, ನಾಮಿನೇಟ್ ಆಗು ಕಂಟಿನ್ಯೂ ಆಗಬೇಕು. ಇದು ನಿಜವಾಗ್ಲೂ ಸಿಕ್ಕಾಬಟ್ಟೆ ಕಷ್ಟ ಗುರು, ಮನ್ಸಿಗೆ ಸಂಬಂಧಪಟ್ಟಂಥ ವಿಷಯ ಇದು. ತುಂಬ ಕಷ್ಟ ಅಂದರೆ ತುಂಬ ತುಂಬ ಕಷ್ಟ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಉಳಿಯುತ್ತಾರೆ.
ಇಟ್ಕೊಂಡು ಹೋಗ್ತಾ ಇದ್ದಾರೆ.
Big Boss.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಪ್ಪ ಪಾಪ ಅನಿಸುತ್ತೆ. ನನ್ನ ಪ್ರಕಾರ ಅಲ್ಲಿ ಬಾಟ್ಲನ್ನು ನೋಡಿದ್ರೆ ಅದು ಧನುಷ್ ಅವ್ರದ್ದೇ ಅಂತ ಅನಿಸುತ್ತೆ. ಧನುಷ್ ಅವರು ಬಿಟ್ಕೊಟ್ಟಿದ್ದಾರೆ, ಜೊತೆಗೆ ಕಂಟಿನ್ಯೂ ಆಗ್ತಿದ್ದಾರೆ ನಾಮಿನೇಟ್ ಆಗಿ. ಪಾಪ ಅಂತ ಅನ್ಸುತ್ತೆ ಗುರು. ಆ್ಯಂಡ್ ಅಭಿಷೇಕ್ ಅವರು ಕೂಡ ಇಸ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಬೇರೆ ಸ್ಪರ್ಧಿಗಳು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಹಿಂಗೆ ಅಂತ ಕಾದು ನೋಡಬೇಕು. ಅದು ಕ್ಯಾಪ್ಟನ್ ಎಲ್ಲರನ್ನೂ ಸೆಲೆಕ್ಟ್ ಮಾಡೋ ರೀತಿ ಇರುತ್ತಾ ಅಂತ ನೋಡಬೇಕು. ನನ್ನ ಪ್ರಕಾರ ಬೇರೆ ಬೇರೆ ಸ್ಪರ್ ಸ್ಪರ್ಧಿಗಳು ಬೀಳುತ್ತೆ ಅಂತ ಅನ್ಸುತ್ತೆ. ಸೊ ಅವರಲ್ಲಿ ಯಾರು ಸ್ಯಾಕ್ರಿಫೈಸ್ ಮಾಡೋಕ್ಕೆ ಇಷ್ಟಪಡ್ತಾರೆ, ಏನು ಕತೆ ಎಲ್ಲ ಕೂಡ ನೋಡಬೇಕಾಗುತ್ತೆ. ಬಟ್ ಇಲ್ಲಿ ಒಂದೇನಪ್ಪ ಅಂದರೆ ಬಿಗ್ ಬಾಸ್ ಅವರು ತುಂಬ ಟ್ವಿಸ್ಟ್ಗಳನ್ನ ಇಟ್ಟಿದ್ದಾರೆ. ಆ್ಯಂಡ್ ಧನುಷ್ ಅವರು ನನ್ನ ಪ್ರಕಾರ ಅಭಿಷೇಕ್ ಅವ್ರನ್ನ ಅವ್ರ ಪತ್ರನ ಅವ್ರು ಕೊಟ್ಟಿದ್ದಾರೆ. ಆ್ಯಂಡ್ ಇವ್ರ ಇದರನ್ನೇ ನೀರಿಗೆ ಹಾಕಿದ್ದಾರೆ ಪತ್ರನ. ಆ್ಯಂಡ್ ಹಾಗಾಗಿ ಇವರು ನಾಮಿನೇಟ್ ಆಗಿ ಕಂಟಿನ್ಯೂ ಆಗ್ತಾರೆ. ನನ್ನ ಪ್ರಕಾರ ಒಂದು ಒಳ್ಳೆ ನಿರ್ಧಾರ. ಆದರೆ ನನಗೊಂದು ವಿಷಯ ಅಂತ ಗೊತ್ತು, ಧನುಷ್ ಅವರು ತುಂಬ ಅವ್ರ ಫ್ಯಾಮಿಲಿ ಕನೆಕ್ಟ್ ಆಗಿರುವಂಥ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ತಾಯಿ ಕಾಲ್ ಬಂದಾಗ ಕೂಡ ತುಂಬ ಎಮೋಷ್ನಲಿ ಡೌನ್ ಆಗ್ತಾರೆ, ಕಣ್ಣೀರು ಹಾಕ್ತಾರೆ. ಅಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಡೌನ್ ಇದ್ದಾರೆ ಅಂತ ಅಥವಾ ಎಷ್ಟು ಕನೆಕ್ಟ್ ಇದ್ದಾರೆ ಫ್ಯಾಮಿಲಿಗೆ ಅಂತ. ಸೊ ಕಷ್ಟ ಇದೆ ಈ ಸಿಚುವೇಶನ್ನು, ಇಲ್ಲಿ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಆ್ಯಂಡ್ ಅಭಿಷೇಕ್ ಅವ್ರಿಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಬಟ್ ಇಲ್ಲಿ ಒಂದು ಇನ್ನೊಂದು ಪ್ರಾಬ್ಲಮ್ ಏನು ಗೊತ್ತಾ, ಇನ್ನೊಬ್ಬರ ನೋವಲ್ಲಿ ನಾವು ಖುಷಿ ಪಡೋವಂಥ ಸಂದರ್ಭ ತಂದಿಟ್ಬಿಡ್ತಾರೆ. ಬಟ್ ಅಲ್ಲಿ ಖುಷಿ ಪಡಬೇಕಾ ನೋವು ಅನ್ಭವಿಸ್ಬೇಕಂತಲೂ ಕೂಡ ಗೊತ್ತಾಗಲ್ಲ. ಇದೇ ಬಿಗ್ ಬಾಸ್ ಆಟ ಅಂದರೆ. ಆ್ಯಂಡ್ ನೋಡುವ ಇವತ್ತು ಯಾರ್ಯಾರಿಗೆ ಯಾರ್ಯಾರು ತಂದಿರ್ತಾರೆ ಬಿಗ್ ಬಾಸ್ ಅವರು ಅಂತ. ಸಿಗೋಣ ಗೈಸ್ ಮತ್ತೆ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.